ಪ್ರಬಲ ವರ್ಗದಿಂದ ದುರ್ಬಲರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ದುರ್ಬಲ ವರ್ಗದ ಮೇಲೆ ವ್ಯವಸ್ಥೆಯೇ ದಬ್ಬಾಳಿಕೆ, ಇಂತಹ ವಿಷಯನಿಟ್ಕೊಂಡು ತುಂಬ ಸಿನಿಮಾಗಳು ಈಗಾಗಲೇ ನಿರ್ಮಾಣಗೊಂಡಿದೆ ಮತ್ತು ರಿಲೀಸ್ ಕೂಡ ಆಗಿದೆ. ಪ್ರಮುಖವಾಗಿ ತಮಿಳು ಚಿತ್ರರಂಗದಲ್ಲಿ ಈ ಥರದ ವಿಷಯಗಳನ್ನಿಟ್ಕೊಂಡು ತುಂಬ ಸಿನಿಮಾಗಳು ತೆರೆಗೆ ಬಂದಿದೆ ಮತ್ತು ಹಿಟ್ ಕೂಡ ಆಗಿದೆ. ಸತ್ಯ ಹರಿಶ್ಚಂದ್ರ ಸಿನಿಮಾದ ಕುಲದಲ್ಲಿ ಕೀಳಾವುದು ಹಾಡನ್ನೇ ಶೀರ್ಷಿಕೆಯಾಗಿ ಇಟ್ಟುಕೊಂಡು ಕೆ.ಆರ್. ರಾಮನಾರಾಯಣ್ ಅವರು ನಿರ್ದೇಶನ ಮಾಡಿ ಮಡೆನೂರು ಮನು, ಮೌನು ಗುಡ್ಡಿಮನೆ, ಸೋನಲ್ ಅವರು ನಟಿಸಿರುವ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾನ ನಾವು ನೋಡ್ಕೊಂಡ್ಬಂದ್ವಿ. ಬನ್ನಿ, ಸಿನಿಮಾ ಹೇಗಿದೆ ಅಂತ ನಾವು ನಿಮ್ಗೆ ಹೇಳ್ತೀನಿ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಿದಿರು ಬುಂಡೆ ಎನ್ನುವ ಕಾಡಿನಲ್ಲಿ ದುರ್ಬಲ ವರ್ಗಕ್ಕೆ ಸೇರಿದ 5-6 ಕುಟುಂಬಗಳು. ಆ ಕುಟುಂಬದ ನಡುವೆ ಒಬ್ಬ ಅನಾಥ ಹುಡುಗ ಮುತ್ತರಸ. ಬಿದಿರು ಬುಂಡೆಗೆ ತಾಗಿಕೊಂಡೇ ಬೆಟ್ಟದ ಮೇಲೆ ಆಂಜನೇಯನ ಪ್ರತಿಮೆ, ಅದುವೇ ಅವರ ದೈವ. ಈ ಕುಟುಂಬದಿಂದ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಕೊಡಿಸುವುದಾಗಿ ಸರ್ಕಾರೇತರ ಸಂಸ್ಥೆಗಳು ಬರ್ತದೆ, ಯಾರೂ ಅವರ ಮಕ್ಕಳನ್ನು ಕಳಿಸಿಕೊಡುವುದಿಲ್ಲ. ಹಲವು ವರ್ಷಗಳ ಬಳಿಕ ಬಿದಿರುಬುಂಡೆ ಜಾಗ ಸಂರಕ್ಷಿತ ಅರಣ್ಯವೆಂದು ಘೋಷಣೆ ಮಾಡ್ತಾರೆ. ಈ ಕುಟುಂಬಗಳು ಕಾಡಿನಿಂದ ನಾಡಿಗೆ ಬಂದು ಗುಡಿಸಲಲ್ಲಿ ವಾಸವಾಗತೊಡಗುತ್ತಾರೆ. ಅಲ್ಲಿಯೂ ಅಸ್ಪೃಶ್ಯತೆ, ನೋವು, ರಾಯಪ್ಪ ಎಂಬ ಪ್ರಬಲ ವರ್ಗದ ವ್ಯಕ್ತಿಯ ದೌರ್ಜನ್ಯ, ರಾಯಪ್ಪನ ಕುತಂತ್ರಗಳೇ ಮುಂದಿನ ಕತೆ. ಈ ಸಿನಿಮಾದ ಕಾನ್ಸೆಪ್ಟ್ ಏನೋ ಚೆನ್ನಾಗೇ ಇದೆ, ಆದರೆ ಕಥೆಯ ಮೇಲೆ ಗ್ರಿಪ್ ಕಳೆದುಕೊಂಡಿದ್ದರಿಂದ ಅಲ್ಲಲ್ಲಿ ಸ್ವಲ್ಪ ನಮಗೆ ಬೇಜಾರಾಗುತ್ತೆ. ಅನಗತ್ಯ ವಿಷಯಗಳು ಮಧ್ಯ ಮಧ್ಯೆ ಬಂದು ಹೋಗುತ್ತೆ. ಕೆಲವೊಂದು ದೃಶ್ಯಗಳು ನಮಗೆ ತುಂಬ ಲ್ಯಾಗ್ ಅನ್ಸೋಕೆ ಶುರುವಾಗುತ್ತೆ. ಯೂಶ್ವಲಿ ನಮಗೆ ಇಂಟರ್ವಲಲ್ಲಿ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರೋ ಸೀನ್ಗಳಿರುತ್ತೆ, ಆದರೂ ಇಲ್ಲೂ ಅದು ಕೂಡ ಇದ್ದರೂ ಕೂಡ ಅದನ್ನು ಎಕ್ಸಿಕ್ಯೂಷನಲ್ಲಿ ಸೋತಿದ್ದಾರೆ. ವಾಸ್ತವವಾಗಿ ಹತ್ತಿರವಾಗುವ ಕೆಲವು ಅಂಶಗಳು ಈ ಸಿನಿಮಾದಲ್ಲಿದೆ ಮತ್ತು ಈ ಸಮಾಜಕ್ಕೆ ಬೇಕಾಗುವ ತುಂಬ ಅಂಶಗಳು ಈ ಸಿನಿಮಾದಲ್ಲಿದ್ದರೂ ಕೂಡ ಅದರ ಪ್ರೆಸೆಂಟೇಷನಲ್ಲಿ ಸೋತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕತೆಗೂ ಪಾತ್ರಗಳ ವಯಸ್ಸಿಗೂ ಹೋಲಿಕೆಯಾಗುವುದೇ ಇಲ್ಲ. ಡೈಲಾಗ್ಸ್ಗಳು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಕ್ಲೈಮ್ಯಾಕ್ಸ್ ಹಂತದಲ್ಲಿ ಸಿನಿಮಾ ಪ್ರೆಡಿಕ್ಟೇಬಲ್ ಆಗುತ್ತೆ ಮತ್ತು ಆ ಕಥೆಯ ಗ್ರಿಪ್ಪನ್ನೇ ಕಳೆದುಕೊಳ್ಳುತ್ತೆ. ನಟನೆಯ ಬಗ್ಗೆ ಇಲ್ಲಿ ಎಲ್ಲೂ ಮಾತು ಇಲ್ಲ. ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಮತ್ತು ಅವರ ಪಾತ್ರಕ್ಕೆ ತಕ್ಕಂತೆ ಅವರು ತಮ್ಮ ಎಫರ್ಟ್ಸನ್ನು ಹಾಕಿ ಸ್ಕ್ರೀನ್ ಮೇಲೆ ಅದ್ಭುತವಾಗಿ ಬರುವಂತೆ ಮಾಡಿದ್ದಾರೆ. ಆದರೆ ಆ್ಯಕ್ಟಿಂಗ್ ಎಷ್ಟೇ ಚೆನ್ನಾಗಿ ಮಾಡಿದರೂ ಸಿನಿಮಾದ ಕತೆ ಗ್ರಿಪ್ಪನ್ನು ಕಳೆದುಕೊಂಡಾಗ ಅದು ನಮಗೆ ಅಷ್ಟೊಂದು ಎಫೆಕ್ಟಿವ್ ಅನಿಸಲ್ಲ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ಸಿನಿಮಾದಲ್ಲಿ ಸಮಾಜಕ್ಕೆ ಹೇಳಬೇಕಾದ ಅಂಶಗಳಿದ್ದರೂ ಕೂಡ ಅದರ ಎಕ್ಸಿಕ್ಯೂಷನಲ್ಲಿ ಸೋತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ಯಾಕಂದರೆ ಅವರ ಎಫರ್ಟ್ಸ್ಗೆ ನಾವು ಮೆಚ್ಚಲೇಬೇಕು. ಈ ಸಿನಿಮಾ ಈಗಾಗಲೇ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ನಿಮಗೆ ಸಿನಿಮಾ ನೋಡಬೇಕು ಅಂತಂದರೆ ಹತ್ತಿರದ ಥಿಯೇಟ್ರಲ್ಲೇ ಹೋಗಿ ನೋಡಿ. ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ಗೇನೂ ಕೊರತೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.